ಈ ಒಂದು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾವು ರಜತ ಮಹೋತ್ಸವವನ್ನು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಟೈಲರ್ಗಳನ್ನು ಸೇರಿಕೊಂಡು ನಾವು ಬ್ಯಾಂಗ್ಳೂರ್ನ ಜಯನಗರದಲ್ಲಿರುವಂಥ ಶಾಲಿನಿ ಮೈದಾನ ಫಿಫ್ತ್ ಕ್ರಾಸ್ ಇಲ್ಲಿ ನಾವು ಮಾಡಲಿಕ್ಕೆ ಇಡೀ ರಾಜ್ಯದ ನಾವೆಲ್ಲ ಟೈಲರ್ಗಳನ್ನು ಸೇರಿಸಿ ಸಾವಿರಾರು ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸೇರಬೇಕೆಂಬ ಉದ್ದೇಶದಿಂದ ಕೂಡ ನಾವು ನಮ್ಮ ರಾಜ್ಯ ಸಮಿತಿಯಲ್ಲಿ ತೀರ್ಮಾನದಂತೆ ನಾವು ಬ್ಯಾಂಗ್ಳೂರಿನಲ್ಲಿ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ಏನಂದ್ರೆ ನಾವು ಮುಖ್ಯ ಉದ್ದೇಶ ಇಡೀ ನಮ್ಮ ರಾಜ್ಯದ ಟೈಲರ್ಗಳು ಸಂಘಟಿತರಾಗಬೇಕು. ಸಂಘಟನೆ ಮುಖಾಂತರ ನಮ್ಮ ಮುಂದೆ ಜೀವನ ಭದ್ರತೆಗೋಸ್ಕರ ನಾವು ಇಲ್ಲಿವರೆಗೆ ಸಂಘಟನೆ ಮಾಡಿದ ಉದ್ದೇಶ ಕೂಡ ಅದೇಗೋಸ್ಕರ. ಯಾಕಂದ್ರೆ ನಮ್ಮ ಟೈಲರ್ಗಳ ಕಷ್ಟದಲ್ಲಿರುವಂಥ ಟೈಲರ್ಗಳಿಗೆ ಅವರ ಜೀವನ ಭದ್ರತೆಯನ್ನು ಸಿಗಬೇಕನ್ನೋ ಉದ್ದೇಶದಿಂದಲೇ ಸಂಘಟನೆ ಮಾಡಿದ್ದು. ಈ ಒಂದು ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಹಲವಾರು ರೀತಿಯ ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಆದರೆ ಅದರಲ್ಲಿ ಪ್ರತಿಫಲ ಮಾತ್ರ ಕೆಲವರು ಮಾತ್ರ. ಯಾಕಂದ್ರೆ ಎರಡು ಸಾವಿರದ ಒಂಬತ್ತರಲ್ಲಿ ಕೂಡ ಅಸಂಘಟಿತ ಕಾರ್ಮಿಕರ ಬೋರ್ಡ್ ನಾವು ಎರಡು ಸಾವಿರದ ಎರಡರಲ್ಲೇ ನಾವು ಕೇಳ್ತಾ ಇದ್ದೇವೆ, ನಮಗೆ ಪ್ರತ್ಯೇಕವಾಗಿ ಮಂಡಳಿ ಬೇಕು ಅಂತ. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಯಲ್ಲಿ ಆಗಿದೆ. ಅದರಲ್ಲಿ ಈ ನಲವತ್ತ ಮೂರು ವರ್ಗಗಳನ್ನು ಸೇರಿಸಿಕೊಂಡು ಮಾಡಿದ್ದಾರೆ. ನಮ್ಮ ಈವಾಗ ಕೂಡ ನಮ್ಮ ಬೇಡಿಕೆ ಏನಂದ್ರೆ ಅಸಂಘಟಿತ ಕಾರ್ಮಿಕರ ಪ್ರತ್ಯೇಕ ಮಂಡಳಿ ಮಾಡಿಕೊಂಡು ಆ ಪ್ರತ್ಯೇಕ ಮಂಡಳಿ ಮುಖಾಂತರ ನಮ್ಮ ಟೈಲರ್ಗಳಿಗೆ ಏನು ಜೀವನ ಭದ್ರತೆ ಬೇಕು, ಆ ಭದ್ರತೆಯನ್ನು ಕೊಡಲಿಕ್ಕೆ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಸರ್ಕಾರ ಒಂದು ಮಾಡಿಕೊಂಡು ಈಡೇರಿಸಬೇಕೇಳಿ ಕೂಡ ಕೇಳ್ತಾ ಇದ್ದೇವೆ. ಅದೇ ರೀತಿ ನಾವು ನಾಡ್ದು ಮೂವತ್ತನೇ ತಾರೀಕಿಗೆ, ಜನವರಿ ಮೂವತ್ತನೇ ತಾರೀಕಿಗೆ ಈ ಒಂದು ನಮ್ಮ ರಜತ ಮಹೋತ್ಸವ ಸಮಾವೇಶವನ್ನು ದೊಡ್ಡ ಮಟ್ಟದಲ್ಲಿ ನಮ್ಮ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಕೂಡ ಬರ್ತಾ ಇದ್ದಾರೆ. ಅದರೊಂದಿಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯಾಗಿ ನಮ್ಮ ಸಭಾಧ್ಯಕ್ಷರಾದಂಥ ವಿಧಾನಸಭಾ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಫರೀದ್ರವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಎಸ್ ಲಾಡ್ರವರು ಹಾಗೂ ವಿವಿಧ ನಮ್ಮ ಘನ ಸರ್ಕಾರದ ಮಂತ್ರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಲಿಕ್ಕಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ನಮ್ಮ ಮನಲಾಳ ಟೈಲರ್ಗಳ ಮಾತೇನೆಂದ್ರೆ ನಮ್ಮ ಸಮಾವೇಶದೊಂದಿಗೆ ಟೈಲರ್ಗಳ ಒಂದು ಜೀವನ ಭದ್ರತೆ ಕೂಡ ಈ ಒಂದು ಸಂದರ್ಭದಲ್ಲಿ ಸಿಗ್ಬೇಕೇಳಿ ನಮ್ಮ ಒಂದು ದೊಡ್ಡದಾದ ಒಂದು ಮನವಿ ಕೂಡ ಆಗಿರ್ತದೆ. ಧನ್ಯವಾದ.
ಕಡಿಮೆ ದರದಲ್ಲಿ ನಮಗೆ ಒಂದು ಸಾಲ ಸೌಲಭ್ಯಗಳು, ನಮ್ಮ ಮೆಷಿನ್ ತಗೊಳ್ಳಿಕ್ಕಾದರೆ, ನಮ್ಮ ಮನೆ ರಿಪೇರಿಗಾಗಲಿ ಕಡಿಮೆ ಬಡ್ಡಿಯಲ್ಲಿ ಸಾಲ ಸೌಲಭ್ಯ ಆ ಒಂದು ರೀತಿ ಕೂಡ ಜಾರಿ ಆಗಬೇಕು. ಮತ್ತು ಮೊದಲ ಮೊಟ್ಟ ಮೊದಲನೇದಾಗಿ ನಮಗೆ ಜೀವ ವಿಮೆ, ಜೀವನ ಒಂದು ವಿಮೆ ಆ ಒಂದು ಜಾರಿ ಆಗಬೇಕು. ಹಾಸ್ಪಿಟಲ್ನಲ್ಲಿ ಅಸೌಖ್ಯ ಆಗ್ತದೆ, ಆ ಅಸೌಖ್ಯಕ್ಕಾಗಿ ಆ ಒಂದು ಅದು ಜಾರಿ ಆಗಬೇ ಜಾರಿ ಆಗಲೇಬೇಕು. ಕಡಿಮೆ ಅಂತ ಹೇಳಿದರೆ ಒಂದು ಎರಡು ಮೂರು ಬೇಡಿಕೆ ಆದರೂ ಈ ಸಲ ನಮ್ಮ ಸರ್ಕಾರ ಅದನ್ನು ಜಾರಿ ಮಾಡಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ಅದೇ ರೀತಿ ಇದು ನಾವು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇದು ಕೇರಳ, ತಮಿಳುನಾಡು, ಆಂಧ್ರ ಈ ಎಲ್ಲ ರಾಜ್ಯಗಳಲ್ಲಿ ಟೈಲರ್ನವರಿಗೆ ಎಲ್ಲ ವಿಧದ ಭದ್ರತೆಗಳು ಇದೆ, ಸಾಮಾಜಿಕ ಭದ್ರತೆಗಳು ಇದೆ. ಆದ್ದರಿಂದ ನಾವು ಕರ್ನಾಟಕದವರಾದ ಎಲ್ಲ ಟೈಲರ್ಸ್ನವರು ನಾವು ವಂಚಿತರಾಗಿದ್ದೇವೆ. ಆದ ಕಾರಣ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುವುದೆಂದರೆ ಅದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹತ್ರ, ಕಾರ್ಮಿಕ ಮಂತ್ರಿಯಾದ ನಮ್ಮ ಸಂತೋಷ್ ಎಸ್ ಲಾಡ್ರವರ ಹತ್ರ, ಉಪಮುಖ್ಯಮಂತ್ರಿಗಳಾದ ನಮ್ಮ ಡಿ ಕೆ ಶಿವಕುಮಾರ್ ಅವರ ಹತ್ರ ನಾವು ಕಳಕಳಿಯಿಂದ ಎಲ್ಲ ರಾಜ್ಯಾದ್ಯಂತ ಟೈಲರ್ನವರು ವಿನಂತಿ ಮಾಡುತ್ತೇವೆ. ಆ, ಈ ಒಂದು ಎರಡು ಮೂರು ಬೇಡಿಕೆ ಆದರೂ ನಮಗೆ ಈ ಸಲ ಜಾರಿ ಆಗಲೇಬೇಕು ಅಂತ ನಿಮ್ಮಲ್ಲಿ ವಿನಂತಿ.